ಆ ರಾಜ್ಯದ ಇತಿಹಾಸದ ಬಗೆಗೆ ನಮಗೆ ತಿಳಿಸಿದ್ದೆಷ್ಟು? ಭಾರತದ ಇತಿಹಾಸದ ಪುಟಗಳು ಅದರ ಸಾಕಷ್ಟು ರೋಚಕ ಸಂಗತಿಗಳನ್ನು ಅಡಗಿಸಿಟ್ಟುಕೊಂಡಿತ್ತೆ. ಯಾರೂ ತಿಳಿಸದಿದ್ದರೂ ಇತಿಹಾಸ ಸುಮ್ಮನಿರುವುದಿಲ್ಲ. ಅದು ಹುಡಿಯೊಳಗಿನ ಬೆಂಕಿಯಂತೆ ಬಯಲಿಗೆ ಬಂದೇ ಬರುತ್ತದೆ, ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಆ ರಾಜ್ಯ 40ರಿಂದ 50 ವರ್ಷಗಳಷ್ಟೇ ಬದುಕಿದ್ದು. ಆದರೆ ಧೈರ್ಯ, ಶೌರ್ಯ, ಪರಾಕ್ರಮಗಳ ಪರಾಕಾಷ್ಠೆಯಲ್ಲಿ ಮೆರೆಯಿತು. ಅವನು ಯುದ್ಧ ಭೂಮಿಯಲ್ಲಿ ಕತ್ತಿ ಹಿಡಿದು ನಿಂತಿದ್ದ. ಕೈ ಕತ್ತಿ ಎರಡೂ ಸ್ಥಿರವಾಗಿತ್ತು. ಶತ್ರು ಸಿಕ್ಕರೆ ಒಮ್ಮೆಲೆ ಶಿರಚ್ಛೇದನವಾಗುತ್ತಿತ್ತು. ತೇಜಸ್ಸು ನೋಡುತ್ತಿರೆ ಹುಟ್ಟುತ್ತಲೇ ಕತ್ತಿ ಗುರಾಣಿ ಹಿಡಿದು ಹುಟ್ಟಿದ ವೀರನಂತೆ ಕಂಗೊಳಿಸುತ್ತಿದ್ದ. ಆ ಆಗಸದ ಸೂರ್ಯ ಅದೆಷ್ಟು ಕೆಂಪಾಗಿದ್ದನೋ ಗೊತ್ತಿಲ್ಲ, ಆದರೆ ಈ ರಣಕಲಿ ಮಾತ್ರ ಶತ್ರು ಸೈನಿಕರ ರಕ್ತದಿಂದ ರಣಭೂಮಿಯ ಮಣ್ಣಿನ ಕಣಕಣವನ್ನೂ ಕೆಂಪಾಗಿಸುವವನಿದ್ದ. ಅವನು ಚಿಕ್ಕವನು ಎಂದುಕೊಂಡಾಗಲೇ ಅವನು ಮಾಡಿದ್ದಾವುದು ಚಿಕ್ಕದಾಗಿರಲಿಲ್ಲ. ರಾಜ್ಯ ಮಾತ್ರ ಚಿಕ್ಕದು, ಆದರೆ ಎದುರಿಸಲು ನಿಂತದ್ದು ಭಾರತದ ಬಹುಭಾಗವ ಆಳುತ್ತಿದ್ದ ದೆಹಲಿ ಸುಲ್ತಾನನನ್ನು. ಲೆಕ್ಕ ಹಾಕಿ ಇವನೆಂತಹ ಭೂಪನಿರಬೇಕು. ಭಯವೆಂದರೆ ಏನು ಎಂಬುದೇ ಗೊತ್ತಿಲ್ಲದ ಆ ಸಿಂಹ ಕಂಪಿಲಿ ಎಂಬ ರಾಜ್ಯದ ಯುವರಾಜಕುಮಾರ, ಕುಮ್ಮಟ ದುರ್ಗದ ರಣಕೇಸರಿ ಗಂಡುಗಲಿ ಕುಮಾರರಾಮ, ಗಂಡುಗಲಿ ಕುಮಾರರಾಮ. ಎಷ್ಟೋ ರಾಜ ಮಹಾರಾಜರು ಎಂತೆಂತಹ ಬಿರುದುಗಳನ್ನು ಪಡೆದಿರಬಹುದು, ಆದರೆ ಗಂಡುಗಲಿ ಎನ್ನುವುದು ಈತನ ಹೆಸರಿಗೆ ಮಾತ್ರ ಅನ್ವರ್ಥವಾಗಿ ಹೋಗಿದೆ. ಈ ಗಂಡುಗಲಿ ಇರುವನಲ್ಲ ಎಂಬುದೇ ಧೈರ್ಯ ಕಂಪಿಲಿ ಸೇನೆಗೆ. ಕಂಪಿಲಿ ಸೇನೆಯು ದೆಹಲಿ ಸೈನ್ಯಕ್ಕಿಂತ ಚಿಕ್ಕದಾಗಿದ್ದರೂ ಅಪ್ರತಿಮ ವೀರರಿಂದ ಕೂಡಿತ್ತು. ರಾಜ ವೀರ Kampiliraya, ಕಾಟಣ್ಣ, ಬೈಚಪ್ಪ, ಗಂಡುಗಲಿ ಕುಮಾರರಾಮ ಮೊದಲಾದ ಅಪ್ರತಿಮರಿದ್ದರು. ಜೊತೆಗೆ ಜನ್ಮಭೂಮಿಗಾಗಿ ಜೀವದ ಹಂಗು ತೊರೆದು ಎದುರಾಳಿ ಕತ್ತಿಯ ಹಂಚಿಗೆ ಕತ್ತನ್ನಾದರೂ ಕೊಟ್ಟಾರು ಹಿಂಜರಿಕೆಯಿಂದ ಹಿಂದಡಿ ಇಡಲಾರದ ಸ್ವಾಭಿಮಾನಿಗಳು. ಅತ್ತ ಬಲಾಢ್ಯ ಸೇನೆಯ ಮುಂಚೂಣಿಯಲ್ಲಿ ಮುಂದಾಳತ್ವ ವಹಿಸಿ ನಿಂತವನು ದೆಹಲಿ ಸುಲ್ತಾನನ ಸೇನಾಧಿಪತಿ ನೇಮಿಖಾನ್.
ಅರೆ, ಏನೀ ಯುದ್ಧ, ಯಾವ ಕಾರಣಕ್ಕೆ, ಎಲ್ಲಿ ನಡೆಯಿತು ಮೊದಲಾದ ಪ್ರಶ್ನೆಗಳು ಉದ್ಭವಿಸಬಹುದು, ಸಹಜ. ಬರೀ ಈ ಯುದ್ಧವಷ್ಟೇ ಅಲ್ಲ, ಕ್ಷಾತ್ರತೇಜದ ಸೌಗಂಧ ಹರಡಿದ್ದ ಕಂಪಿಲಿಯು ಮೈ ನವೀರೇಳಿಸುವ ರಣರೋಚಕ ಇತಿಹಾಸ ಹೊಂದಿದೆ. ಗಂಡುಗಲಿ ಕುಮಾರರಾಮನ ಅಜ್ಜ ಮುಮ್ಮಡಿ ಸಿಂಗ ಸ್ಥಾಪಿಸಿದ್ದ ಕಂಪಿಲಿಯು ಸುಲ್ತಾನರ ವಿರುದ್ಧ ತೊಡೆತಟ್ಟಿ ಈ ನೆಲ ಸಂಸ್ಕೃತಿಗಾಗಿ ಹೋರಾಡಿದೆ. ದಕ್ಷಿಣ ಎಂದರೆ ಸುಲಭವಲ್ಲ ಎಂಬ ಸಂದೇಶ ನೀಡಿತ್ತು. ಇತ್ತ ದೇವಗಿರಿ, ವಾರಂಗಲ್ ರಾಜ್ಯಗಳಿಗೆ ಅವನತಿಯ ಆಯ್ಕೆ ದೊರಕಿತ್ತು. ಪಾಂಡ್ಯರು, ದೋರ ಸಮುದ್ರದ ಹೊಯ್ಸಳರು ಆ ಸಮಯಕ್ಕೆ ಮೆತ್ತಗಾಗಿ ಅವರು ಪತನದ ದಾರಿಯಲ್ಲಿದ್ದರು. ಕಂಪಿಲಿ ಸುಲ್ತಾನರಿಗೆ ಮುಟ್ಟಿ ನೋಡಿಕೊಳ್ಳುವ ಹೊಡೆತ ಕೊಟ್ಟಿತ್ತು. ಕೊನೆಗೆ ಅವನತಿ ಹೊಂದಿದರೂ ಆ ಬೂದಿಯೊಳಗಿಂದ ಸಿಡಿದು ಬಂದ ಬೆಂಕಿ ಕಿಡಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾಗಿತ್ತು, ಜ್ಯೋತಿ ಬೆಳಗಿತ್ತು. ಕಂಪಿಲಿ ರಾಜ್ಯದ ಬಗೆಗೆ ಹೇಳದೆ ವಿಜಯನಗರ ಸಾಮ್ರಾಜ್ಯದ ಪುಟಗಳು ತೆರೆದುಕೊಳ್ಳುವುದಿಲ್ಲ. ಬನ್ನಿ, ಧೈರ್ಯ, ಶೌರ್ಯ, ಪರಾಕ್ರಮಗಳ ಸೌಗಂಧ ಹರಡಿದ್ದ, ಮೈ ನವೀರೇಳಿಸುವ, ರೋಮ ರೋಮಗಳು ನೆಟ್ಟಗಾಗುವಂಥ ರಣರೋಚಕ ಕಂಪಿಲಿಯ ಇತಿಹಾಸ ತಿಳಿಯೋಣ. ಕಂಪಿಲಿಯ ಸಂಸ್ಕೃತಿ, ಇತಿಹಾಸ, ಧೈರ್ಯ ಮೊದಲಾದ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.